ಪ್ರಭು ಯೇಸು ಕ್ರಿಸ್ತನೇ, ನನ್ನ ರಕ್ಷಕನೂ ವಿಮೋಚಕನೂ ಆಗಿರುವ ನೀನಿಗೆ ನಾನು ಇಂದಿನ ದಿನ ವಿನಮ್ರತೆಯೊಂದಿಗೆ, ಕೃತಜ್ಞತೆಯ ಹೃದಯದಿಂದ ಬಂದು ಪ್ರಾರ್ಥಿಸುತ್ತೇನೆ. ನೀನು ಲೋಕದ ಪಾಪಗಳನ್ನು ತೆಗೆದುಹಾಕುವ ದೇವರ ಕುರಿಯಾದೆಯೆಂದು ನಾನು ಒಪ್ಪಿಕೊಳ್ಳುತ್ತೇನೆ. ಶಿಲುಬೆಯ ಮೇಲೆ ನೀನು ನಿನ್ನ ಪವಿತ್ರ ರಕ್ತವನ್ನು ಸುರಿಸಿ, ನನ್ನ ಪಾಪಗಳನ್ನು ಶುದ್ಧಗೊಳಿಸಿ, ಕ್ಷಮೆ ನೀಡಿ, ನನಗೆ ಹೊಸ ಜೀವವನ್ನು ಕೊಟ್ಟಿದ್ದೀಯೆ. ಪ್ರಭುವೇ, ನನ್ನನ್ನು ಕತ್ತಲೆಯಿಂದ ಮುಕ್ತಗೊಳಿಸಿ, ನಿನ್ನ ಸತ್ಯದ ಬೆಳಕಿನಲ್ಲಿ ನಡೆಯುವಂತೆ ಮಾಡಿದ ನಿನ್ನ ಅನಂತ ಪ್ರೀತಿ ಮತ್ತು ಕೃಪೆಗೆ ನಾನು ಧನ್ಯವಾದ ಹೇಳುತ್ತೇನೆ. ಇಂದು, ಪ್ರಭುವೇ, ನನ್ನ ಪೂರ್ಣ ಜೀವನವನ್ನು ನಿನ್ನ ಕೈಗಳಲ್ಲಿ ಒಪ್ಪಿಸುತ್ತೇನೆ. ಯೇಸು ಕ್ರಿಸ್ತನ ನಾಮದಲ್ಲಿ ನಾನು ಪಾಪ, ಭಯ, ಶಾಪ ಮತ್ತು ಕತ್ತಲೆಯ ಬಲದಿಂದ ಉಂಟಾದ ಎಲ್ಲ ಬಂಧನಗಳನ್ನು ಮುರಿಯುತ್ತೇನೆ. ಶಿಲುಬೆಯ ಶಕ್ತಿ ಶತ್ರುವಿನ ಎಲ್ಲಾ ಕೃತ್ಯಗಳನ್ನು ನಾಶಮಾಡಿದೆ ಎಂದು ನಾನು ಘೋಷಿಸುತ್ತೇನೆ. ಯೇಸುವಿನ ರಕ್ತವು ನನ್ನನ್ನು ಸಂಪೂರ್ಣವಾಗಿ ವಿಮೋಚನೆ ಮಾಡಿದೆ. ನಿನ್ನೊಳಗೆ ನಾನು ಹೊಸ ಸೃಷ್ಟಿ, ವಿಮೋಚಿಸಲ್ಪಟ್ಟವನು, ಶುದ್ಧನಾದವನು, ಮುಕ್ತನಾದವನು. ಯಾವುದು ನಿನ್ನ ಪ್ರೀತಿಯಿಂದ ನನ್ನನ್ನು ಬೇರ್ಪಡಿಸಲು ಸಾಧ್ಯವಿಲ್ಲ. ಪವಿತ್ರಾತ್ಮನೇ, ಬಂದು ನಿನ್ನ ಜೀವಂತ ಸನ್ನಿಧಿಯಿಂದ ನನ್ನ ಹೃದಯವನ್ನು ತುಂಬು. ನನ್ನ ಮನಸ್ಸನ್ನು ನವೀಕರಿಸು, ನನ್ನ ವಿಶ್ವಾಸವನ್ನು ಬಲಪಡಿಸು ಮತ್ತು ಪ್ರತಿದಿನವೂ ಸತ್ಯ ಮತ್ತು ಪರಿಶುದ್ಧತೆಯ ದಾರಿಯಲ್ಲಿ ನನ್ನನ್ನು ನಡೆಸು. ಕೆಟ್ಟದನ್ನು ಒಳ್ಳೆಯದರಿಂದ ಗೆಲ್ಲುವ ಶಕ್ತಿಯನ್ನು ನನಗೆ ನೀಡು. ನನ್ನ ಜೀವನವು ನಿನ್ನ ಕೃಪೆ ಮತ್ತು ಶಿಲುಬೆಯ ಶಕ್ತಿಯ ಸಾಕ್ಷಿಯಾಗಲಿ. ಕ್ರಿಸ್ತನ ಬೆಳಕು ನನ್ನೊಳಗೆ ಹೊಳೆಯಲಿ, ಇತರರು ಕೂಡ ನಿನ್ನ ರಕ್ಷಣೆಯ ನಿರೀಕ್ಷೆಯನ್ನು ಕಾಣುವಂತಾಗಲಿ. ಪ್ರಭು ಯೇಸುವೇ, ನಿನ್ನ ಶಿಲುಬೆಯ ಬಲಿದಾನದ ಮೂಲಕ ನನಗೆ ದೊರೆತ ಸಂಪೂರ್ಣ ವಿಮೋಚನೆಗೆ ನಾನು ಧನ್ಯವಾದ ತಿಳಿಸುತ್ತೇನೆ. ನೀನು ನನ್ನ ಎಲ್ಲಾ ಬಂಧನಗಳನ್ನು ಮುರಿದು, ನನ್ನ ಭಾರಗಳನ್ನು ತೆಗೆದುಹಾಕಿ, ನಿನ್ನೊಳಗೆ ನಿಜವಾದ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದೀಯೆ. ನನ್ನ ಸಂಪೂರ್ಣ ಜೀವನವು ನಿನ್ನ ಪವಿತ್ರ ನಾಮಕ್ಕೆ ಕೀರ್ತಿಯಾಗಲಿ. ನನ್ನ ತುಟಿಗಳು ಯಾವಾಗಲೂ ನಿನ್ನ ವಿಜಯವನ್ನು ಸಾರಲಿ. ಎಲ್ಲಾ ಮಹಿಮೆ, ಗೌರವ ಮತ್ತು ಆರಾಧನೆ ನಿನಗೆ ಸಲ್ಲಲಿ, ಪ್ರಭು ಯೇಸು ಕ್ರಿಸ್ತನೇ, ಈಗಲೂ ಎಂದೆಂದಿಗೂ. ಆಮೆನ್.